ಇದೆ ಅಂತೇಳಿ ರಾಯಚೂರು ಸರ್ಕಾರಿ ಆಹಾರ ಗೋದಾಮಿನ ಆಹಾರ ಗೋದಾಮಿನ ಜಾಗದಲ್ಲಿ ಏನು ಕಳೆದ ನಲವತ್ತೈವತ್ತು ವರ್ಷದಿಂದ ಇಲ್ಲಿರುವಂಥ ಪರಿಶಿಷ್ಟ ಪಂಗಡದ ಎಷ್ಟು ಜನಾಂಗದ ಸಣ್ಣ ಪುಟ್ಟ ವ್ಯಾಪಾರ, ಕೂಲಿ ನಾಲಿ, ಹೋಟೆಲ್ ಕೆಲಸ, ವಸತಿ ನಿಲಯದ ಕೆಲಸ, ಇತರೆ ಕೆಲಸಗಳನ್ನು ಮಾಡಿ ನಲವತ್ತೈವತ್ತು ವರ್ಷದಿಂದ ಅಲ್ಲೇ ಬದುಕಿದ್ದಾರೆ. ಗೋದಾಮ್ ಪಕ್ಕದಲ್ಲಿ, ಸಿಂಧನೂರು ಆಹಾರ ಗೋದಾಮ್ ಪಕ್ಕದಲ್ಲಿ ಸರ್ಕಾರಿ ಗೋದಾಮು, ಆ ಗೋದಾಮಲ್ಲಿ ಯಾವುದೇ ಆಹಾರದ ವಹಿವಾಟಿಲ್ಲ. ಅಲ್ಲಿ ಅದು ತಿಪ್ಪಿಗುಂಡೆ ಆಗ್ಯದ, ಹಂದಿ ಗೂಡ ಆಗ್ಯದ. ಅದ್ರ ಪಕ್ಕದಲ್ಲೇ ಇವರು ನಲವತ್ತೈವತ್ತು ವರ್ಷದಿಂದ ವಾಸ ಮಾಡಿ ಜೀವನ ಮಾಡ್ತಾರೆ, ಗುಡಿಸಲು ಕಟ್ಕೊಂಡು. ಏನು ಮೊನ್ನೆ ಡಿಸೆಂಬರಲ್ಲಿ ಸಿಂಧನೂರು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಭೂ ಕಬಳಿಕೆ ನಿಷೇಧದ ಹೈಕೋರ್ಟ್ ಆದೇಶ ಆಗಿದೆ ಅಂತೇಳಿ ಎರಡು ಎನ್ ಎನ್ ಎಚ್ ಒಂದು ಎಸ್ ಎಚ್ ಎರಡು ರೋ ರಸ್ತೆಯನ್ನ ತೆರವುಗೊಳಿಸಿ ನೆಪದಲ್ಲಿ ಅದನ್ನು ಬೀದಿ ಬದಿಗಳನ್ನು ತೆರವುಗೊಳಿಸಿದರು. ಸರಿ, ಕೋರ್ಟ್ ಆಡಿದೆ, ಆರ್ಡರ್ ಇದೆ, ಆದೇಶ ಇದೆ, ಒಪ್ಪಿಗೆ. ಇದೇ ಬೆನ್ನಲ್ಲೇ ನೆಪ ಮಾಡ್ತಾ ಅಲ್ಲಲ್ಲಿ ಸಣ್ಣ ಪುಟ್ಟ ಜನರು, ಬಡವರು, ದಲಿತರು, ಕೂಲಿ ಕಾರ್ಮಿಕರು ವಾಸ ಮಾಡ್ಕೊಂಡಂತೂ ಕೂಡ ಆಯಾ ಇಲಾಖೆಯಿಂದ ನೋಟಿಸ್ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಹಾಗೇನೆ ಮೊನ್ನೆ ಈ ತಿಂಗಳಲ್ಲಿ ಇವರಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ರು. ಇಪ್ಪತ್ತನೇ ತಾರೀಕು ಒಳಗಡೆ ನೀವಾಗಿ ನೀವು ಆ ಒಂದು ಹಾಕಿರುವಂಥ ಜೋಪಡಿನ ತೆಗಿಬೇಕಂತೇಳಿ ಆಹಾರ ಇಲಾಖೆಯವರು ನೋಟಿಸನ್ನು ಹಾಕಿದ್ದಾರೆ. ಅದಕ್ಕೆ ಅಲ್ಲಿ ಕಳೆದ ನಲವತ್ತೈವತ್ತು ವರ್ಷದಿಂದ ವಾಸ ಮಾಡಿದ್ರು ಕೂಡ ಇವರಷ್ಟೇ ಇಲ್ಲ, ಅಲ್ಲಿ ಇವ್ರು ಇದ್ದಾರೆ, ಸರ್ಕಾರಿ ಗೋದಾಮ್ ಜಾಗದಲ್ಲಿ ಇದ್ದಾರೆ, ಒಪ್ಕೊಳ್ಳೋಣ. ಆದರೆ ಪಕ್ಕದಲ್ಲಿ ಒಂದು ರೋಡಲ್ಲಿ ಸಂಪೂರ್ಣ ಅಂಗಡಿಗಳಿದ್ದಾವೆ. ಅಲ್ಲಿ ಸೇಟ್ರು ಅಂಗಡಿ ಮಾಡಿದ್ದಾರೆ, ಬುಕ್ ಮಾಟ ಅಂಗಡಿ ಅಂಗಡಿ ಇದೆ, ಇನ್ನು ಸ್ಟೇಷನರಿ ಅಂಗಡಿಗಳಿದ್ದಾವೆ, ರಸ್ತೆ ಇದೆ, ಬೇರೆ ಬೇರೆ ಎಲ್ಲ ಒತ್ತುವರಿ ಮಾಡಿದ್ದಾರೆ ಆ ಜಾಗ. ಇವರಷ್ಟೇ ಒತ್ತುವರಿ ಮಾಡಿಲ್ಲ, ಇವರು ಜೀವನ ಮಾಡ್ಕೊಂಡು ಅಲ್ಲಿ ಬದುಕಲಿಕ್ಕೆ ವಾಸ ಮಾಡಿ ಮಾಡಿದವರು. ಅವ್ರಿಗೆ ಯಾರಿಗೂ ನೋಟಿಸ್ ಕೊಡದೇನೆ ಏಕೈಕ ಇವರಿಗೆ ನೋಟಿಸನ್ನ ಕೈ ಕೊಡದೇನೆ ಅದು ತಟ್ಟಿಗೆ ಅಂಟಿಸಿ ಹೋಗಿದ್ದಾರೆ. ತಟ್ಟಿಗೆ ಅಂಟಿಸಿ ಈ ತಿಂಗಳು ಜನವರಿ ಇಪ್ಪತ್ತರೊಳಗಡೆ ತೆಗೆದೇ ಹೋದ್ರೆ ಮುಂದಿನ ಆಗುವಗಳಿಗೆ ನೀವೇ ಹೊಣೆ ಅಂತೇಳಿ ಬರೆದೋಗಿದ್ದಾರೆ. ಹಾಗಾಗಿ ಇಲ್ಲಿನ ಅಲ್ಲಿ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಯಾರೂ ಇವ್ರ ನೆರವಿಗೆ ಬರಲಿಲ್ಲ. ಹಾಗಾಗಿ ಈ ಜನ, ಈ ಎಷ್ಟು ಜನಾಂಗದವರು, ಪರಿಶಿಷ್ಟ ಪಂಗಡದವರು ಯಾವುದೇ ಕಾರಣಕ್ಕೂ ಸಂವಿಧಾನದ ಅಡಿಯಲ್ಲಿ ಇವರಿಗೆ ನಿವೇಶನ ರಹಿತರನ್ನಾಗಿ ಮಾಡಬಾರ್ದು, ಹಕ್ಕುಪತ್ರ ಕೊಡಬೇಕು. ಇವರಿಗೆ ಪರ್ಯಾಯ ವ್ಯವಸ್ಥೆ ಪುನರ್ವಸತಿ ಕಲ್ಪಿಸದೇನೆ ನೋಟಿಸ್ ಕೊಡೋದು ಇದು ಕಾನೂನು ಬಾಹಿರ. ಎಲ್ಲರಿಗೂ ಹೇಳ್ತೀರಿ ನೀವು, ರಾಜಕಾರಣಿಗಳು ಹೇಳ್ತೀರಿ, ಅಧಿಕಾರಿಗಳು ಹೇಳ್ತೀರಿ. ಮೊನ್ನೆ ತಾನೇ ಡಿ ಸಿ ಸಭೆ ಮಾಡಿದ್ದಾರೆ, ಯಾರಿಗೆ ನಿವೇಶನ ರಹಿತರಿಗೆ ಲಿಂಗತ್ವ ಏನು ಇವರಿಗೂ ಅವ್ರಿಗೆ ಹಕ್ಕುಪತ್ರ ಕೊಡ್ತೀವಿ, ಇವ್ರು ನಿವೇಶನ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಯಾಕೆ ಪರ್ಯಾಯ ವ್ಯವಸ್ಥೆನ ಅಡ್ವಾನ್ಸ್ ಜಿಲ್ಲಾಡಳಿತ, ತಾಲೂಕಾಡಳಿತ ಹಕ್ಕುಪತ್ರ ಕೊಡ್ಲಿಕ್ಕೆ ಮುಂದಾಗಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಅದಕ್ಕೆ ನೋಟಿಸನ್ನು ವಾಪಸ್ ಪಡಬೇಕು. ನೀವು ಯಾವಾಗ ಇವ್ರಿಗೆ ಪುನರ್ವಸತಿ ಕಲ್ಪಿಸ್ತಿರೋ ಅಲ್ಲಿ ತನಕ ಇವ್ರು ಯಾವುದೇ ಒಕ್ಕಲು ಬಿಟ್ಟೋದು, ಕಿತ್ತಂಗಡಿ ಮಾಡೋದು ನಿಲ್ಲಿಸಬೇಕು. ಹಾಗಾಗಿ ಹಕ್ಕುಪತ್ರ ಕೊಟ್ಟ ಮೇಲೇನೆ ಬೇರೆ ಕಡೆ ಇವ್ರನ್ನ ಪುನರ್ವಸತಿ ಕಲ್ಪಿಸಿದ ಮೇಲೇನೆ ಇವರ ಆ ಜಾಗ ಬಿಟ್ಟು ಹೋಗ್ತಾರೆ. ಅಲ್ಲಿವರೆಗೂ ಅಲ್ಲೇ ಇರ್ಲಿಕ್ಕೆ ವಾಸ ಮಾಡ್ಲಿಕ್ಕೆ ಆಹಾರ ಇಲಾಖೆ ಮತ್ತು ಜಿಲ್ಲಾಧಿಕಾರಿಗಳು ಅನುವು ಮಾಡಿಕೊಡ್ಬೇಕಂತೇಳಿ ಈ ಮೂಲಕ C P M red star ವತಿಯಿಂದ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಪತ್ರನ ಕೊಡ್ತಾ ಇದ್ದೀವಿ.
ಬರ್ರಿ.
ಬರ್ರಿ.
ಬ್ಯಾನರ್ ಒಂದು ಕಾಣಲಿ ಅಂತ ನಾವು
ಇಲ್ಲ, ಒಂದ್ ಸೈಡ್ ಬಂದ್ಬಿಡಿ.
ಒಂದ್ ಸೈಡ್ ಬರಲ್ಲ.
ಸರ್, ಸರ್ ಒಂದು ಸೈಡ್ ಇರಲಿ.
ಸರ್, ನೀವು ಈ ಕಡೆ ಬರ್ರಿ, ನೀವು ಈ ಕಡೆ ಬಂದ್ಬಿಡೋಣ.
ಅಲ್ಲ, ಹಾಂ, ಅಷ್ಟು.
ರೈಟ್. ಏನು?
ಆಗದ್ರೆ ಆಗದ್ರೆ ಆಗಲ್ಲ.
ಇಲ್ಲ ಇಲ್ಲ, ನಡೀತದೆ.